ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ Mangaluru ಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ Mangaluru ಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
Mangaluru ಇನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, Mangaluru ಇನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನ ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಎಂಸಿಎಫ್ ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ Mangaluru ಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ Mangaluru ಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
Mangaluru ಇನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, Mangaluru ಇನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನ ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಎಂಸಿಎಫ್ ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ Mangaluru ಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ Mangaluru ಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
Mangaluru ಇನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, Mangaluru ಇನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನ ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ M C F ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ ಮಂಗಳೂರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ ಮಂಗಳೂರಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
ಮಂಗಳೂರಿನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಮಂಗಳೂರಿನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನ ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಎಂಸಿಎಫ್ ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ ಮಂಗಳೂರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ ಮಂಗಳೂರಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
ಮಂಗಳೂರಿನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಮಂಗಳೂರಿನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನ ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಎಂಸಿಎಫ್ ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ ಮಂಗಳೂರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ Mangaluru ಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
ಮಂಗಳೂರಿನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಮಂಗಳೂರಿನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನು ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಎಂಸಿಎಫ್ ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡಿದ್ರಿಂದಾಗಿ Mangaluru ಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜನ ಕೇಳಿದ್ದೊಂದು, ಆದ್ರೆ ಅಲ್ಲಿ ಕಂಪನಿಯ ಹೆಸರು ಬದಲಾವಣೆ ಆಗಿದ್ದೇ ಮತ್ತೊಂದು ಅನ್ನುವ ರೀತಿಯಲ್ಲೇ ಬಿಂಬಿತವಾಗ್ತದೆ. ಹಾಗಾದ್ರೆ ಏನದು, ಏನಾಗ್ತಾ ಇದೆ Mangaluru ಲ್ಲಿ? ಈ ರಿಪೋರ್ಟ್ ನೋಡ್ಕೊ ಬನ್ನಿ.
ಮಂಗಳೂರಿನ ಪಣಂಬೂರಿನಲ್ಲಿ ಇದ್ದಂತ ಎಂಸಿಎಫ್ ಕಾರ್ಖಾನೆ ಹೆಸರು ಬದಲಾವಣೆ ಆಗಿದ್ದು ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಮಂಗಳೂರಿನ ಎಂಸಿಎಫ್ ಈ ಹಿಂದೆ ಇತ್ತು, ಈ ಒಂದು ಬೋರ್ಡ್ ಎಂಸಿಎಫ್ ಹೆಸರಲ್ಲಿ ಇತ್ತು, ಆದ್ರೆ ಈಗ ಬದಲಾವಣೆ ಆಗಿದೆ. ಅಂದ್ರೆ ಎಂಸಿಎಫ್ ಅಂದ್ರೆ ಮ್ಯಾಂಗ್ಳೂರ್ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಹೆಸರಲ್ಲಿ ಈ ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಒರಿಸ್ಸಾ ಮೂಲದ ಕಂಪನಿ ಇದನ್ನು ತೆಗೆದುಕೊಂಡ ಬಳಿಕ ಪಾರಾದೀಪ್ ಫಾಸ್ಫೇಟ್ಸ್ ಅಂಡ್ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಎಂಸಿಎಫ್ ಹೆಸರೇನಿದೆ ಅದು ಬಹಳಷ್ಟು ಸೂಟೇಬಲ್ ಹೆಸರು ಮತ್ತು ಬಹಳಷ್ಟು ಮಂದಿ ಇದರ ಜೊತೆ ಅಂದ್ರೆ ಅವಿನಾಭಾವ ನಂಟು ಹೊಂದಿದ್ರು. ಆದ್ರೆ ಈಗ ಈ ರೀತಿಯಾದಂತ ಹೆಸರು ಬದಲಾವಣೆ ಮಾಡಿದ್ದು ಸರಿಯಲ್ಲ, ಮುಂದಿನ ದಿನಗಳಲ್ಲಿ ಈ ಹಿಂದಿನ ಹೆಸರೇ ಇಡದೆ ಇದ್ದಲ್ಲಿ ಆ ಹೋರಾಟ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸಾರ್ವಜನಿಕರು ಜೊತೆಗೆ ಜನಪ್ರತಿನಿಧಿಗಳು ನೀಡಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.